ಅಲ್ಲಕನ್ ರಶ್ಮಿ, ನಿನ್ ಬುದ್ಧಿ ಇಲ್ವಾ? ಬುದ್ಧಿ ಇಲ್ವಾ ಅಂತ ಈ ಗುರ್ಸಟ್ಟಿ ಯಾಕೆ ಮನೆ ಒಳಗೆ ಸೇರ್ತಿದ್ದೀನಿ ನೀನು? ಉಗ್ದಿ ಓಡಿಸ್ತಾನೆ ಬಿಟ್ಟು ಕುಣ್ಸ್ಕೊ ಕೂತಿದೀಯಾ? ಓ, ನೀನು ಸರಿಯಾದ ಕತ್ ಬಿಡು, ಸರಿಯಾಗಿ ಬುದ್ಧಿ ಕಲ್ತಿದ್ದಿ ಕಣ. ಅಜ್ಜಿ, ನಾನಲ್ಲ, ಅವರೇನೆ ಬಂದ್ಬಿಟ್ರು. ತಳೆ ಅಲ್ಲ, ಬೀದಿ ನಾಯಿಗಳ ಎಲ್ ಮಾಡ್ಬೇಕು ಅಲ್ಲಿ ಮಾಡ್ಬೇಕು. ಈ ಅಂಬಾರಿ ಕುಣ್ಸಕದ ನಾಯಿಗಳ ತಗೊಂಡೋಗಿ. ಅಯ್ಯೋ ಬಾ ನಿಂಗಮ್ಮ ಬಾ, ಇದಕ್ಕೆ ಹಿಂಗ್ ಮಾತಾಡಿಯ ನೀನು? ಬಾ ಕುಂತ್ಕೊಂಡ್ ಮಾತಾಡು. ಆಯ್ತು, ನೀನ್ ಬೋದ್ರು ಬೈ, ಬೇಕಾದ್ರೆ ಹೊಡೆದ್ರು ಅಡಿ, ಹೊಡ್ಸ್ಕೊಳಂತ ತಪ್ಪು ಮಾಡೀನಿ. ನನ್ನ ಮಗಳಿಗೆ ಅವತ್ತು ನಾನು ಬುದ್ಧಿ ಹೇಳ್ಬೇಕಾಗಿತ್ತು. ನಾನು ಏನ್ ಮಾಡನೆ, ನನ್ನ ಮಾತ ಕೇಳಲಿಲ್ಲ. ನನ್ನಿಂದ ಒಸಿಯ ಹೆಚ್ಕೊಂಡ್ಲು ಅವಳು. ಅದಕ್ಕೆ ಅವ ಈ ಕಡೆ ಬಿಟ್ಬಿಟ್ಟು ಬಂದ್ಬಿಟ್ಲು. ನಾನು ಇವತ್ತು ಕಣ್ಣೀರ ಕೈ ತೊಳಿತಾ ಕುಂತೀನಿ ನಾನು ಮಾಡಿದ ತಪ್ಪಿಗೆ. ಸರಿಯಾ, ಬಾ ಕೂತ್ಕೋ. ಆಯ್ತು, ನಿನ್ ಮನ್ಸು ನೊಂದದೆ, ನನಗೂ ಗೊತ್ತು, ಬಾ ಕೂತ್ಕೋ ಬಾ. ಓಹೋ, ಇವಳು ಮನೆಗೆ ಬಂದು ನಾನು ಕೂತ್ಕೊಂಡು ಸತ್ಕಾರ ಮಾಡಿಸ್ಕೊಳಕ್ಕೆ? ಥೂ, ನಿಮ್ ಜನ್ಮಕ್ಕೆ ನಾಚಿಕೆ, ನಿಮ್ ಜನ್ಮಕ್ಕೆ ಏನಂತ ಮಾನ ಮರ್ಯಾದೆ ಹುಟ್ಟಿದ್ರ ಇಲ್ವಾ ನೀವು? ಓಹೋ, ಅಯ್ಯೋ ಬಾ, ಏನಾರು ಬೈವೆ ಬಾ ನಿಂಗಮ್ಮ ಬಾ, ಸುಮ್ಮನೆ ಮಾತಾಡ ಬವ್ವ, ಬಾ ಕೂತ್ಕೋ. ಏ, ಒಳ್ಳೆ ಮಾತಲ್ಲಿ ಹೇಳ್ತಾವ ನೀ ಕೇಳ್ಕೊಳ್ಳಿ. ನೀ ಒಳ್ಳೆ ಮಾತಲ್ಲಿ ಎದ್ದೋದ್ರೆ ಬಚ್ಚವೈತಿಯೇ, ಇಲ್ಲ ಅಂದ್ರೆ ಮಾತ್ರ ಅದೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ತಿಳ್ಕೊಬಿಡು ನೀನು. ನೀನು ಅವತಾರಕ್ಕೆ ಬೆಂಕಿ ಇಕ್ಕ ನೀನು. ಎಷ್ಟ್ ಸತಿ ಏನೋ ಹೇಳೋದ್ ನಿನ್ಗೆ, ಎಷ್ಟ್ ಸತಿ ಹೇಳೋದ್ ನಿನ್ಗೆ? ಮುಚ್ಕೊಂಡು ಎದ್ದೋಗು ನೀನು. ನಿನ್ನ ಎತ್ತಿಗೂ ನಿನ್ಗೆ ಬೆಂಕಿ ಇಕ್ಕ ನೀನ ಬಂದೊಳೆ ಅವತಾರ ಆಡಕ್ಕೆ ಎಲ್ದು ಬಿಸಾಕ್ತೀನಿ ಈಗ ನೋಡಿ ಈಗ ಮನೆದಾಚ್ಕೆ. ಓ ಅಯ್ಯೋ ನಿಗಮ್ಮ ಬಾ, ನನ್ಗೆ ಗೊತ್ತು ನನ್ನ ಕೋಪ ಆಗದೆ ಅಂತ. ನಾನು ನಾಲ್ಕೇ ನಾಲ್ಕು ಮಾತಾಡ್ತೀನಿ ನೋಡು, ನಾಲ್ಕು ಮಾತಾಡ್ಬಿಟ್ಟು ಇದ್ರೆ ನಗ್ ನಗಿತ ಮಾತಾಡ್ರು ಮಾತಾಡ್ತೀನಿ, ಇಲ್ಲ ಎದ್ದೋಯ್ತೀನಿ. ನಾಲ್ಕು ಮಾತಾಡಕ್ ನೀನು ಅವಕಾಶ ಮಾಡ್ಕೊಂಡೇಬೇಕು ನೀನು. ನಿನ್ ಕಾಲಕ್ಕೆ ಬೇಕಾದ್ರೆ ಬಿದ್ಬಿಡ್ತೀನಿ ನಾನು. ಏನು ಏನ್ ಮಾತಾಡ್ಬೇಕು ಅದೇನ್ ಬೊಗಳು ನೋಡ್ ನಿಗಮ್ಮ, ನೀನ್ ಇವತ್ತು ಬೈತಿದೀಯ ಕೈಲಿ ಬಾಯ್ಲಿ, ನನಗೆ ಬೇಜಾರಿಲ್ಲ. ಯಾಕೆಂದ್ರೆ ನಾನು ತಪ್ಪದೆ, ನನ್ನ ಮಗಳದು ತಪ್ಪದೆ. ಎತ್ತು ಎತ್ತು ಬಿಟ್ಟು ಇವಳು ಎರಡು ಐಕ್ಳು ಬಿಟ್ಟು ಬಂದ್ರೆ ನಾನು ನನ್ನಂತಳಾಗಿರುವೆ. ಇವತ್ತು ನನ್ನ ಮಕ್ಳಿಗೂ ಆ ಪರಿಸ್ಥಿತಿ ಬಂದಾಗ ನಾನು ಹಂಗೆ ಬೈಯೋದೆಯ ದಿಟ್ಟ. ನೀನು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಏನ್ ಮಾಡಿಯೇ ತೊಡಗಲ್ ಮುಂಡೆಗೆ ಅದು ಯಾರೋ ನಮ್ಗೆ ಆಗ್ನಾರ್ದವ್ರು ಮಾಡಿಸ್ಬಿಟ್ಟು ಹಂಗೆ ಬರಂಗ್ ಮಾಡ್ಬಿಟ್ರು. ಸರಿಯಾ? ಈಗ ನೋಡಿ, ನಾವು ಮಾಡಿದ್ ನಾವು ಅನ್ಭವಿಸ್ತೀವಿ ಅಂದ್ಬಿಟ್ಟು ಇನ್ನೊಬ್ಬನ ಮದುವೆ ಆದ್ಲು. ಅವಳ ಆಯ್ಕಿಲ್ಲ ಅಂತಿದ್ದು ನಾನೇ ಬರುವಂತ ಮಾಡಿ ಮದುವೆ ಮಾಡಿದೆ, ಇಲ್ದ ಒಂದು ಮಾತು ಹೇಳಕ್ಕಿಲ್ಲ ನಾನು. ಈಗ ಅವನು ಬಿಟ್ಟು ಹೊಂಟೋಗಾನೆ. ಏನ್ ಮಾಡಿಯೇ? ಯಾವನೋ ಬಿಟ್ಟು ಹೋಗಿರೋನ್ನ ಈಗ ಮನೆಯೊಳಗೆ ಸೇರ್ಸ್ಕೋಬೇಕಾ? ಹಾ, ನಮ್ಮ ಅಮ್ಮಗ ಬಂದ್ರೆ ಕಿತ್ತೋಗಂಗ್ ಹೊಡ್ ಕಳ್ಸೋನು ದುಂಡು ಮುಸುಡಿ ಎಲ್ಲ ನೀವೇ. ಸುಮ್ಮರುವಾದಿಂದ ಹೋಗ್ಬಿಡು ನೀನು ಎದ್ದಿ. ನಿನಗೆ ಮಾರ ಮರುವುದಿಲ್ಲ. ಎಷ್ಟುಗೆ ನಾನು ಎಷ್ಟು ಹೋಗಿದ್ರು ನನಗಲ್ಲ ನಾನು ಕೂತಿದ್ಯಲ್ಲ. ಥೂ, ನಿಮ್ ಜನ್ಮ ಒಂದ್ ಜನ್ಮವ. ಹೋಗಿ ನೀರ್ಗಿರೋಳಕ್ ಮುಳಿಕೊಂಡ್ ಜೀವ ಬಿಡಿ. ನಿಮ್ಮಂತರ ಇರಕ್ಕೆ ಹೋಗಿ ನಿಗದ್ಕೊಬಿಟ್ರೆ ಒಳ್ಳೇದು. ಸಣ್ಣ ಎತ್ತಿ ಮುಂಡೆವ ಅಲ್ಲ, ಎಲ್ಲರ ಮಕ್ಕಳು ಒಳ್ಳೆ ವಿವೇಕ ಹೇಳ್ಕೊಟ್ಲು, ಗಂಡನ ಮನೆ ಕಷ್ಟ ಸುಖ ಅನ್ಭವಿಸ್ಕೊಂಡು ಇರವ ಅಂತ ಹೇಳ್ಕೊಡಕ್ ಕಂಡಿನಿ. ಬಂದ್ಬಿಡ್ರವ ಬಂದ್ಬಿಡ್ರವ. ಓಹೋ, ಇವ್ರಿಗೆ ಇವ್ರು ಹೇಳ್ದ ಕೇಳ್ಕೊ ಬಿದ್ದಿರ್ಬೇಕು ಅಳಿದ್ರು ಅರುಣೇ. ಇವತ್ತು ಹೆಂಗಾಯ್ತು ನಿನ್ ಮಗಳ ಪರಿಸ್ಥಿತಿ, ಈಗ ಯಾಕೆ ಬಂದಿದೆ ಅಂತ ಅದೆಲ್ಲ ಹೆಂಗಾರಿ ಹದ್ ಯಾಕೆ ಹೆಂಗಾರ ಹೋಗಿ ಹಾಳು ಬಿದ್ದೋಲಿ ನಮ್ಗೆ ಯಾಕೆ? ನಮ್ಮನೆಯಿಂದ ಯಾವ ಕಾಲೆತ್ ಕಾಡ್ಲೋ ಐಕಳು ಬಿಟ್ಟುಟ್ಟು ಡೈವರ್ಸ್ ತಗೊಂಡು ನಮ್ಮ ಮಾನ ಮರುವದಿ ಬೀದಿ ತಂದು ನಿಲ್ಸಿದ್ಲೋ, ಆವತ್ತಿಗೆ ಮುಗೀತು. ನನ್ನ ಮೊಮ್ಮಗನ್ಗೆ ಏನು ಕಾಣ್ದವ್ದನ್ಗೆ ತಲೆಗೆಡ್ಸಿ ಪ್ರೀತಿ ಪ್ರೇಮ ಅನ್ಬಿಟ್ಟು ಆ ಅವನ್ನ ಬುಟ್ಟಿಗೆ ಹಾಕೊಂಡು ಲೋಪರ್ ಗುಸಟ್ಟಿ ಅಕ್ಕನ ಮನೆಗೆ ಓದಕ್ ಬಂದಿದ್ಲಲ್ಲ, ಓದ್ಕೊಂಡಿರಲ್ಲ ಅವಳು. ಓದ್ದನೆ ಬಿಟ್ಟು ಯಾಕೆ ಈ ಕೆಲಸ ಮಾಡಿದ್ಲು? ನಮ್ಮ ಮನೆ ಮಾನ ಮರುವದಿ ಅಂತ ತೆಗೆದ್ಬಿಟ್ಲಲ್ಲ. ಹಾ, ಅಂತದ್ರಲ್ಲಿ ಅಯ್ಯೋ ಓಲಿ ಪರವಾಗಿಲ್ಲ ಅನ್ಕೊಂಡು ನಾವು ಅಷ್ಟ್ರ ಮಟ್ಟಿಗೆ ನೋಡ್ಕೊಂಡ್ರೆ ನಿನ್ನ ಮಗಳಿಗೆ ಏನೋ ಓದ್ಕೊಂಡಿತ್ತು, ಯಾಕೆ ಓದ್ಲವತ್ತು? ಅವತ್ತು ಓದುತ್ತಾನೆ ಅವ ಇವತ್ತಿಗೂ ಅವತ್ತಿಗೂ ಮುಗ್ದೋಗಿ ಸಂಬಂಧ ಇನ್ನು ಮುಂದಕ್ಕೆ ಯಾಕೆ ಮುಂದುವರ್ಸೋದು ಯಾಕೆ ಅಂತ ನಿನ್ನ ಇಲ್ಲಿ ಬರಕ್ಕೆ ಹೇಳ್ದವ್ರು ಯಾರು? ನೀನು ಕರೆದಿದ್ವಾ? ಲಗ್ನ ಪತ್ರಿಕೆ ಕೊಟ್ಟು ಬವ್ವ ನೀನು ಬರ್ನೇಬೇಕನ್ನವ ಅಂದ್ಬಿಟ್ಟು ಕರೆದಿದ್ವ ಹೇಳು. ಯಾಕೆ ಬಂದಿದ್ದಿ ನೀನು, ಯಾಕೆ ಬಂದಿದ್ದಿ ಅಂತ ನಮ್ಮ ಮನೆ ಒಳಗೆ ಕಾಲ್ ಮಾಡಿದ ಯೋಗ್ಯತೆ ಮಡಿಕೊಂಡಿದ್ದಿ ನೀನು. ಯಾ ಯೋಗ್ಯತೆ ಮಡಿಕೊಂಡಿದ್ದಿ, ಮಗಳಿಗೆ ಹೇಳ್ಬಿಟ್ಟು ಇರ್ಸುವ ನೀನು. ಆ ಇವತ್ತು ಬುದ್ಧಿವಂತಿಯಾಗಿರೋಳು ನೀನು, ಇವತ್ತು ಜ್ಞಾನೋದಯ ಆಗದ್ ನಿನ್ಗೆ, ಅವತ್ತು ಗ್ಯಾರಂಟಿ ನಿನ್ಗೆ ಗ್ಯಾರಂಟಿ ಅಂತ ನಾಚಿಕೆ ಮಾನ ಮರುವುದಿದ್ರೆ ನನ್ನ ಮನೆ ಬಾಕಿಗೆ ಬರ್ತಿದ್ದ ಗುರ್ಸಟ್ಟಿ ನೀನು. ಹೊಡಿತೀನಿ ನಿನ್ಗೆ ಕಿತ್ತೋಗಂಗೆ ಬರ್ಗಿರೋ ತಕೊಂಡು ಒಳ್ಳೆ ಮಾತಲ್ಲಿ ಎದ್ದೋದ್ರೆ ಬಚಾವೈತಿ, ಇಲ್ಲ ಅಂದ್ರೆ ಮಾತ್ರ ನಿನ್ಗೆ ಸರಿಯಾದ ಕೆಲಸನೇ ಮಾಡ್ಕಳ್ಸೋದು. ಓ ಇದೇನಪ್ಪ ಹಿಂಗಮ್ಮ ಹಿಂಗ್ ಮಾಡ್ಬಿಟ್ಲಲ್ಲ ಅನ್ಬೇಕು, ಹಂಗೆ ಅದೇ ಕೆಲಸ ಮಾಡೋದು ನಿನ್ಗೆ. ಬಾಯ ಮುಚ್ಕೊಂಡು ಒಂಟೋರ್ ಸರಿ ನೀನು. ಒಂದ್ ಚಂದ ಎರಡು ಚಂದ ಜಾಸ್ತಿ ನನ್ಕುಟೆ ಅತಿಯಾಗಿ ಆಡಕ್ ಬಂದ್ರೆ ಮಾತ್ರ ನಾನ್ ಸುಮ್ನಿರೋ ಮುಡಿಯಲ್ಲ ನಾನು. ಎದೋಗು ನೀನು. ಓ ಏನ್ ಎಳಗಿಲ್ದಾಕ್ಬೇಕಾ ಹೇಳಿ ಯಾರು ಕರ್ಸ್ಬಿಟ್ಟು ಎಳ್ಬಿಟ್ಟು ಬಿಸಾಕ್ಬೇಕಾ ಬೀದಿಗೆ ನೀನೆ? ಏನ್ ನಾಚ್ಕೈಕೋ ನಿಮ್ಗೆ? ಥೂ. ಅಯ್ಯೋ ಬಾನಿಂಗಮ್ಮ, ಏನು ಎಲ್ಲಿಗೆ ಬಂದರು? ನಾನ್ ಮಾತ್ರ ಸರಿಯಾಗಿ ಇಳ್ಸ್ಬಿಡ್ತೀನಿ ಮರ್ವದಿಯ ಮಗ. ಮಾಡ ಅಪ್ಪಂಗೆ, ಅಪ್ಪಂಗೆ ಫೋನ್ ಮಾಡಿಗ. ಇವಳನ್ನ ಎಳ್ದಾಕ್ಬೇಕು ನಾಯಿ ಸತ್ ನಾಯಿ ಎಳ್ದಾಕ್ತಾರಲ್ಲ, ಎಳ್ದಾಕ್ಬೇಕು, ಆಗ ಬುದ್ಧಿ ಬರೋದ್ ಕಣ. ಇವಕ್ಕೇನ್ ಮಾನ ಮರೋದು ಹುಟ್ಟಿಲ್ಲ ಮುಡ್ಯಾವು. ಎಷ್ಟು ಹೋಗ್ಯಾನೆ ನನ್ಗೂ ಉಗ್ದಿ ಉಗ್ದಿ ಹುಚ್ಚು ಬತ್ತ ಕೂತದೆ. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವನಿ ಕಾಳಿ, ಸುಮ್ಮನೆ ಹೊಂಟೋಗ್ಬಿಟ್ರು ಸರಿ ನೀನು. ಏಯ್ ನೀನು ಎತ್ತಿಗೂ ನಿನ್ಗೂ ಬೆಂಕಿ ಕ ನಿಮ್ಗೆ ಮಾನ ಮರೋದಿದ್ದ ಕತೆಗೆ ಇದಕ್ಕೆ ಹೊಟ್ಟೆ ಉರ್ಸಿರಿ ನಮ್ನ. ಅಯ್ಯೋ ನಿಗಮ್ಮ, ನನ್ಗೆ ಗೊತ್ತು ನಿನ್ ಕೋಪ ಅದೇ, ನೀನು ಕೋಪ ಇಷ್ಟೇ ನನಗೂ ಗೊತ್ತು. ಇನ್ನು ಏನ್ ಮಾಡಿಯೇ? ಮಕ್ಳು ಮಕ ನೋಡು. ಹಾ ಮಕ್ಳು ನೋಡಿದ್ರೆ ಅಯ್ಯೋ ಅನ್ಸ್ತದೆ ಕಣವ. ನಿಂದ ಅಮ್ಮ ನಿನ್ ಕಾಲ್ ಕಟ್ಕೊತೀನಿ, ನನ್ನ ಮಗಳನ್ನ ಇಸ್ಕೊಳ್ಳಿ, ಇಟ್ಟು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಇರ್ತಾಳೆ. ಆ ಮಕ್ಳು ನೋಡ್ಕೊಂಡು ಬೇಕಾರೆ ಗೋವಿಂದನ್ಗೆ ಎತ್ತಿ ಬೇಡ ಸಿಕ್ಕಿಲ್ಲ, ಮಕ್ಕಳನ್ನಾರ ನೋಡ್ಕೊಂಡು ಇರ್ತಾಳೆ. ಸೇರ್ಸ್ಕೊಳ್ಳಿ. ಒಳ್ಳೆ ಮಾತಲ್ಲಿ ಹೇಳ್ತಾವ್ ನಾನು, ಎದ್ದೋರ್ ಸರಿ ನೀನು. ನಾನು ಹೇಳಿ ಹೇಳಿ ನನಗೂ ಹುಚ್ಚು ಬರ್ತದೆ ನಂಗೆ ಮಾತ್ರ. ಕಾಳಿ ಜಾಸ್ತಿ ಕ್ವಾಪಸ್ ಬೇಡ. ಆಡಕ ನಿಂಗಮ್ಮ, ಕ್ವಾಪನದ್ ಪಾಪಿ ಸುಮ್ಕಿರು. ನಿಂಗೆ ಆಡ್ತಾ ಇದ್ರು ಮಾತ್ರ ನಿನ್ಗೆ ಸರಿಯಾದ ಕೆಲಸನೇ ಮಾಡೋದು ನಿನ್ಗೆ. ನೇ ಏನು ಕಂಪ್ಲೇಂಟ್ ಕೊಡ್ಬೇಕಾ? ಪೊಲೀಸ್ನವ್ರು ಬಂದು ಯಾಕೊಂಡು ಹೋಗ್ಬೇಕು ಹೇಳಿಗ ನಿನ್ನ? ನಿನ್ ನಾಚಿಕೆ ಮನ ಮರೋದಿಲ್ವ? ನಮ್ಮ ಮನೆ ಒಳಗೆ ಏನಂತ ಕಲಾಕಿದಿ ನೀನು? ಏನಂತ ಕಲಾಕಿದಿ ಅಂತ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನ್ಗೆ. ಅವತಾರ ಅವತಾರ ನಿನ್ನ ಅವತಾರ ಬೆಂಕಿಕ. ಅಯ್ಯೋ ನಿಂಗಮ್ಮ ಹಂಗಲ್ಲ. ಅಯ್ಯೋ ನಿನ್ನ ಎತ್ತಿಗೆ ಬೆಂಕಿಕ ಇರು, ಬರ್ತೀನಿ ಇರ್ನೆ. ಇವತ್ತು ಅದೇನಾದ್ರೂ ಹಾಗೆ ಬಿಡ್ಲಿ. ಎಲ್ಗೋದೆ? ಬತ್ತೀನಿ ಬತ್ತೀನಿ ಇರು, ಬತ್ತೀನಿ. ನಿನ್ ಗಾಳಿ ಗಾರ ತೆಗಿತೀನಿ ಇರು ಇರು. ಏನ್ ನನ್ಗೆ ಹುಚ್ಚಿಸ್ತಾ ಇದೆಯಾ? ನಾನೆಂತ ಹುಚ್ಚು ಮುಂಡೆ ಅಂತ ಇನ್ನೂ ಗೊತ್ತಿಲ್ಲ ನಿನ್ಗೆ. ತೋರಿಸ್ತೀನಿ ಇರು ನಾನು ಏನು ಅಂತ. ಅಯ್ಯೋ ಬಾ ನಿಂಗಮ್ಮ, ಬಾ ಕುತ್ಕ ಮಾತಾಡದ. ಬತ್ತೀನಿ ಇರ್ನೆ, ಬತ್ತೀನಿ ಇರ್ನೆ ಮಾತಾಡಕತ್ತಿ ಕುತ್ಕೊಂಡು. ಆ ಇದಕ್ಕಮ್ಮ ಅಮ್ಮ, ಇದಕ್ಕೆ ಇದಕ್ಕೆ ಮತ್ತೊಂದು ಕತ್ತರ್ಸಾಕ್ಬಿಟ್ಟಿಯಾ? ಕತ್ತರ್ಸದಲ್ಲ, ತುಂಡ್ ತುಂಡಾಗಿ ಉತ್ತರ್ಸಾಕ್ಬಿಡ್ತೀನಿ. ನಿನ್ ಎತ್ತಿಗೆ ನಿನ್ಗೆ ಬೆಂಕಿ ಎದ್ದಿ ಒಳ್ಳೆ ಮಾತ್ರ ಹೋದ ಸರಿ ನೀನು. ನಿನ್ ಜನ್ಮಕ್ ನಾಚ್ಕೆ ಕೊಡು ನಿನ್ಗೆ. ಯಾವ ಮಕ ಹೊತ್ಕೊ ಬಂದಿದ್ದೀನಿ ನೀನು? ಆ ಮಗಳನ್ನ ಯಾವನ್ಗ ಕೊಟ್ಟು ಮದುವೆ ಮಾಡ್ಬಿಟ್ಟು ಒಂದ್ ಗಂಡು ಹುಟ್ಟಿದ ಮೇಲೆ ಬಂದವಳ ಇಲ್ಲಿ ಸೇರ್ಸ್ಕೊಳ್ಳಿ ಅಂದ್ಬಿಟ್ಟು ನಾಚಿಕೆ ಮಾನ ಬರೋದು ಹುಟ್ಟಿವ ನೀವೆಲ್ಲವ. ಅದೇನಂತ ಬಂದ್ಬಿಟ್ರಿ ನಮ್ಮ ಮನೆಗೆ ನೀವು ದರ್ದ್ರ ಮುಡವ. ಥೂ ನಿಮ್ ಜನ್ಮಕ್ ಬೆಂಕಿಕ. ಸುಮ್ಮನೆ ನನ್ಗೆ ವಾಪಸ್ ಬಿಡಕಾಳಿ ಓದಿಯ ಕತ್ತರ್ಸನ್ ತುಂಡ್ ತುಂಡಾಗಿ. ಅಯ್ಯೋ ಆಯ್ತು ಬಿಡು, ಆಯ್ತು ಬಿಡು ನಿಂಗಮ್ಮ. ನಾನು ಐಕ್ಳು ತಬ್ಲಾಯ್ತವಲ್ಲ ಅನ್ಕೊಂಡು ನಾನಂಗಂದೆ ಬೇಡ ಬಿಡು. ಇಷ್ಟೆಲ್ಲ ಆದ್ಮೇಲೆ ಯಾಕೆ ನೋಡು, ಯಾಕೆ ಬಂದವಳ ಕಾಳಿ ಮಕ್ಕಳ ಆಸೆಯಿಂದ ಬಂದವಳಲ್ಲ ಅನ್ನೋದು ನಿನ್ ಮನ್ಸಲ್ಲಿ ಹುಟ್ಟಿಲ್ಲ. ಹಿಂಗ್ ಮತ್ತೊಂದಿದ್ಯಲ್ಲ ನೀನು, ಹಂಗ ಕತ್ತರ್ಸಾಕ್ಬಿಟ್ಟಿಯೇ. ಗಳು ಕುತ್ಕೊಂಡ್ರೆ ಹುಚ್ಚು ಜಾಸ್ತಿ ಆದ್ರೆ ಕತ್ತರ್ಸೆ ಕತ್ತರ್ಸ್ತೀನಿ ನಾನು. ಆಯ್ತು ಬಿಡು, ಆಯ್ತು ಬಿಡು. ಅಲಕ ರಶ್ಮಿ, ಯಾಕೆ ಹಿಂಗ್ ಸೇರ್ಸ್ಕೊಂಡ್ ಕೂತಿದೀವಲ್ಲ? ಎಲ್ಲಿ ನಿಲ್ಸ್ಬೇಕಲ್ಲಿ ನಿಲ್ಸ್ಬೇಕು ತಾನೆ. ನಾಯಿಗಳ ಎಲ್ಲಿ ಮಾಡ್ಬೇಕಲ್ಲಿ ಮಾಡ್ಬೇಕು. ಅಂಬಾರಿ ಮೇಲೆ ಕುಣ್ಸ್ಕೊಂಡ್ರೆ ಅದೇನೋ ಕಾಣ್ತಾವ್ ನೆಗ್ದವಂತೆ, ಹಂಗಾಯ್ತು ಕತೆ. ಅಯ್ಯೋ ಅಜ್ಜಿ, ಡೈರೆಕ್ಟ್ ಒಳಗಡೆನೆ ಬಂದ್ಬಿಟ್ರು, ಎಷ್ಟು ಹೇಳಿದ್ರು ಹೋಗ್ಲಿಲ್ಲ. ಇವಾಗ ಸದ್ಯಕ್ಕೆ ನೀವು ಬಂದು ಸರಿ ಆಯ್ತು, ಅದಕ್ಕೆ ನವ್ಯ ಫೋನ್ ಮಾಡಿದ್ದು. ಯಾಕ ನಾವು ಉಗಿವೆ ಚೆನ್ನಾಗಿ ನೀನು ಕ್ಯಾಕರ್ಸ್ ಮಕ್ಕೆ? ನಾನ್ ಸರಿಯಾಗಿ ಉಗ್ದಿದ್ದೀನಿ, ಎಷ್ಟು ಉಗಿದ್ರು ಅವ್ರಿಗೆ ಮಾನ ಮರುವುದಿನ ಇಲ್ಲ ಕಣಜ್ಜಿ. ಹಾ ಬಂದ್ಬಿಟ್ಲೇನು, ಹೆಂಗೋ ಓಡಗೋಳ ಅವಳು, ಕಿರಿಯೋಳು ಹೊಂಟೋದ್ಲಲೆ, ಹೆಂಗೋ ಸೇರ್ಸ್ಬಿಡದ ಮೆತ್ತಗೆ ಅಂತ ಬಂದವಳು ಎಂತ ಪಳಂಗತಿ ಅಂತ. ಬರ್ರಿ ಸುಮ್ಕಿರಿ, ನೆನ್ಸತಿ ತಕ್ಕ ಕಾಣ್ಲಿ, ಸರಿಯಾದ ಕೆಲಸ ಮಾಡ್ತೀನಿ ಗುರ್ಸಟ್ಟಿಗೆ. ಓಹೋ ಸುಮಾರಾಗಿ ಬಂದವಳಲ್ಲ, ಎಷ್ಟು ಮಟ್ಟಕ್ಕೆ ಬಂದವಳು ನೋಡು. ಏನು ಬಿಟ್ಟಿಯಾಗಿ ಬಿದ್ದದೆ, ಯಾವ ಬೇಕಾದ್ರೆ ಬಂದು ಸೇರ್ಕೋಬೋದು ಅನ್ಕೊಬಿಟ್ಟಿದ್ದಾಳೇನೋ ಅವಳು. ಎತ್ತಿ ಒಳಗು ಬೆಂಕಿ ಯಾವ ಮಕ ಹೊತ್ಕೊ ಬಂದವ್ರು, ಏನ್ ಮಾನ ಕುಟ್ಟಿದಾರ ದ್ಯಾತ್ ಕುಟ್ಟಿದಾರ ಇವರು. ಥೂ ಅಯ್ಯೋ ಅವ್ರ ಮಾನವ ಕಾಣಕನ ಹೊತ್ತಾಗೆ ತೂಕ್ತಿ ಉಪ್ಪಾಕರು ಮಾರ ಮರೋದಿಲ್ಲ ನಂಗೆ ಕೂತಾಳ ನೋಡು, ಮತ್ತೆ ತರ್ಬೇಕಾಯ್ತು ಅವ್ಳು ನೋಡ್ಸಕ್ಕೆ. ಏನ್ ಇಷ್ಟು ಬಂಡ್ ಬಿದ್ದೈತಿವಿ ಅನ್ಕೊಂಡು ಹಿಂಗ್ ಬಂಡ್ ಬಿದ್ದದರ ಜನಗಳು. ಅಯ್ಯವ್ವ, ಕಾಣಕನ ಹೊತ್ತಾಗೆ ಸೊರೆದವರು. ಅಯ್ಯಪ್ಪ, ಅಲ್ಲ ಅಜ್ಜಿ, ಏನ್ ಗೊತ್ತಾಗಲ್ವ ಅವ್ರಿಗೆ? ಛೀ, ಎಂತ ಸಣ್ಣ ಜನ ಇವರೆಲ್ಲ. ಅಯ್ಯಪ್ಪ, ನೋಡ್ರೆ ನಿಜಕ್ಕೂ ತಲೆ ತಿರುಗಿ ಬರುತ್ತೆ ನನಗೆ. ಬಂದವಳೆ ನೆವೆ ತಕ ಬಂದಿರೋದು ನೋಡಿ ನೆವೆಯ. ಅವತ್ತಿನ ಗ್ಯಾರಂಟಿ ಮಕ್ಕಳು ತಬ್ಲಾಗವೆ ಅಂತ. ಅವಳ ಮಗಳು ಓಡಬೇಕಾದ್ರೆ ಅವಳು ಕುಣ್ಸ್ಕೊಂಡ್ ಬುದ್ಧಿ ಹೇಳು, ಬೇಡ ಕಣವ ನೀನು ಹೋಗ್ಬೇಡ, ಅಯ್ಯೋ ಈಗ ನೋಡ್ರು ಹೊಟ್ಟುರಿತದೆ, ಯಾಕೆ ಬಂದಿ ನೀನು ಗಂಡು ಮಕ್ಕಳನ್ನ ಬಿಟ್ಟು ಅಂತ ಅವತ್ತು ಹೇಳಕ್ಕಾಯ್ತಿಲ್ವಾ? ಅವತ್ತು ಹೇಳಿದ್ರೆ ನಾನು ನ್ಯಾಯವಾಗಿ ಇರೋದಲ್ಲ, ಇಷ್ಟೆಲ್ಲ ರೋಸು ರೋಸ್ ಹಿಡ್ದೋಗಂಗೆ ಐತಿಲ್ವಲ್ಲ. ಇವತ್ತು ಎಷ್ಟು ಬೇಜಾರದ ನಮಗೆ. ಹಾ, ಇನ್ನೊಬ್ಳು ತರಂಗೆ ಐತಿಲ್ಲ, ಈಗ ಅವಳು ಬಿಟ್ಟು ಹೋಗಂಗೆ ಇತ್ತಿಲ್ಲ ನನ್ನ ಮೊಮ್ಮಗನ್ಗೆ. ಇಬ್ರಲ್ಲಿ ಎತ್ತು ಕಟ್ಕೊಂಡ್ರು ಒಬ್ಳಿಂದ ನೆಮ್ಮದಿ ಸಿಗ್ದಾನೆ ನನ್ನ ಮಗ ಕಣ್ಣೀರ್ ಹಾಕೊಂಡ್ ಕೂತದೆ. ಬಂದವಳೆ ನೆವೆ ತಕೊಂಡು ಯಾವ ಮಕ ಒತ್ಕೊ ಬಂದವ ಕಣೆ ಇವ್ರು ಎತ್ತಿಗಳು ಬೆಂಕಿ ಕ ಥೂ, ಇಂಥ ಬಂಡವಾಳ ಅಯ್ಯವ್ವ, ಅದೇನು ಕಾಣಕನವ ಹಿಂಗು ಬಂಡವಾಳ ಬತ್ಕಾರ ಬಂಡ ಮುಂಡೆವು ಜಲ್ಮಗ್ ಬೆಂಕಿ ಕ. ಬರ್ರಿ ಇನ್ನೊಂದ್ಸತಿ ಮನೆ ಕಡೆಗೆ ಮಾಡ್ಕೊಡ್ತೀನಿ ಅವಳನ್ನ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ ಇಲ್ಲಿ ಹೆಂಗ್ ಬಂದವಳೆ ಅಂತ. ಕಾಳಿ ಮಗಳನ್ನ ಹೆಂಗಾರ ಮಾಡಿ ತಪ್ಪಾಕ್ಬಿಟ್ಟು ಸೇರ್ಸ್ಬಿಡೋದ ಅನ್ಕ ಬಂದವಳೆ ಕಣಪ್ಪ. ಏನ್ ಅನ್ಕೊಂಡಿದ್ದವಳ ಕಣೆ, ಏನು ಅವಳು ಬಂದ ತಕ್ಷಣ ಸೇರ್ಸ್ಕೊತೀವಿ, ಮಕ್ ಮಂಗಳಾರತಿ ಎತ್ಬಿಟ್ಟು ಅನ್ಕೊಂಡಿರ್ಬೇಕು. ಯಾವ ಮಕ ಹೊತ್ಕೊ ಬಂದಿದ್ದಳು ಇವಳಿಗೆ ಮಾನ ಬರೋದಿಲ್ವ ಇವಳಿಗೆ? ಹೇಳಿ ನೀವೇ ಮತ್ತೆ, ನನ್ ಕೋಪ ತಕ್ಕಿಲ್ವಾ? ನಾನು ಏಳು ಗಂಟೆ ಹೇಳ್ತೇನೆ ಒಳ್ಳೆ ಮಾತಲ್ಲಿ. ಇಲ್ಲ ಅವಳು ಏನಾದ್ರು ಬೋದ್ರಬೇಕಾದ್ರೆ ನಮಗೂ ಬೋಯಕ್ ಸರಿ. ಈಗ ನಾನೇ ಮುಚ್ಚು ಬಂದಾಗ ನಾನು ಒಬ್ಳೆ ಬೋಯಕ್ ನನಗೆ ತಲೆಕೆಟ್ಟೋಗಿದ್ದದ. ಆ ಎಷ್ಟು ಬೋದ್ರು ನನ್ನ ತಲೆಗೆ ಹಾಕತ್ತಿಲ್ಲ ಅವಳು. ಅದಕ್ಕೆ ಸರಿಯಾಗಿ ಮಾಡ್ದೆ ಅಲ್ವಾ? ಬರ್ಲಿ ಇನ್ನೊಂದ್ ದಿವಸ ಯಾವ್ದಾರು ನೆವೆಗಿವೆ ತಕ ಬಂದ್ರು ಮಾತ್ರ ಸರಿಯಾಗಿ ಬಿಟ್ಟು ಕಳಿಸ್ತೀನಿ ಮಾತ್ರ ಅವಳನ್ನ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನ್ ಹಿಂಗಾಡಾರು ನಮ್ಮ ನೆಮ್ಮದಿಯಾಗಿ ಇಲ್ಲಿ ಉಸಿರಾಡಕ್ ಬಿಡಕ್ಕಿಲ್ವಲ್ಲ? ಆ ಅಲ್ಲ ಆತ ನೋಡ್ರೆ ಅವಳು ಹಂಗ್ ಮಾಡಿದ್ಲು, ಹಿಂಗ ಆಯ್ತಲ್ಲ ನಮ್ಮ ಜನ್ಮ ಹಿಂಗ ಆಯ್ತಲ್ಲ ಅನ್ಕೊಂಡು ನನ್ನ ಮೊಮ್ಮಗ ನೋಡ್ರೆ ನನಗೆ ಹೊಟ್ಟೆ ಉರ್ಕೊಂಡು ಸಾಯ್ತಾ ಕುಂತೀನಿ ನಾನು ಈ ವಯಸ್ಸಲ್ಲಿ ಯತ್ನೆ ಮಾಡ್ಕೊಂಡು. ಅಂತದ್ರಲ್ಲಿ ನಮ್ಗೆ ಇಂಥ ಅರ್ಧ ಹಿಂಗ ಅವ್ರ ಇವ್ರು ಬಂದು ಹಿಂಗೆ ನಮ್ಮ ತಲೆ ತಿಂದಾಗ ಹೆಂಗಂತದ್ ಹೇಳಿ ಇವಾಗ ನೀವೇ. ಅಯ್ ಸರಿಯಾಗಿ ಊದ್ ಕಳ್ಸ್ಬೇಕಾಗಿತ್ತು, ಏನ್ ಮಾಡಿರಿ? ಸುಮ್ಮನೆ ಆಗಿವಿ, ನಮ್ಮ ಮನೆ ಬರೋ ಸರಿಲ್ಲ, ಈಗ ಟೈಮ್ ಸರಿಲ್ಲ ಅನ್ಕ ಸುಮ್ಮನೆ ಆಗಿವ್ನಿ. ಬರ್ಲಿ ಇನ್ನೊಂದ್ ದಿವಸ ಸರಿಯಾಗಿ ಕೆಲಸ ಮಾಡಿ ಕಳಿಸ್ತೀನಿ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.